ಹಿಡದಾನ ಬಸವಣ್ಣ. ಚಿಕ್ಕ ಮಳ್ಳಳ್ಳಿ ಮಾಸ್ತರ, ನಿಮ್ ಮಾಸ್ತರ ಬಾದಾಮಿ ಅದಾನ. ನಾ ಕೂಡಲ ಸಂಗಮ ಸಮೀಪ ಮಾಡೀನಿ. ಅಂದ್ರ ಅಧ್ಯಾತ್ಮದೊಳಗ ನಾ ಹನ್ನೆರಡು ವರ್ಷ ಆತು ಈ ಭಜನಾ ಬಿಟ್ಟು, ಸವಾಲ್ ಭಜನಾ ಬಿಟ್ಟು. ನಮ್ಮ ಚಂದ್ರು ಉರ್ಗೋಳ ಎಂಟು ವರ್ಷ ಆತು. ಮೊನ್ನೆ ಸವಾಲ್ ಮಾಡ್ರಿ ಅಂತ ಸುದ್ದಿ ಕೇಳಿ ನಾನು. ಮತ್ತ ಬಾದಾಮಿಂದ ರಿಟರ್ನ್ ಹೊಳ್ಳ್ಯಾರಲ್ಲೋ ಗೊತ್ತಿಲ್ಲ. ನಾ ಮಾತ್ರ ಹೆಂಗ ಆ ಕೂಡಲ ಸಂಗಮ ಮುಂದೆ ನೋಡ್ಕೊತ ಹೆಂಗ ಹೊಂಟಿದ್ನಲ್ಲ ಬಸವಣ್ಣ, ಹಂಗ ಹೊಂಟನಿ. ನೀವೇನೋ ವಾದ ಮಾಡದಿದ್ರು ನಮ್ಮ ಬಸವ ಮಾಸ್ತರ ನೀನು ವಾದ ಮಾಡ್ರಿ. ನಾನು ಜನರಲ್ ಪದ ಹಾಡ್ತೇನೆ, ನೀತಿ ಬೋಧಕ ಪದ ಹಾಡ್ತೇನೆ. ಹಾಡಂದ್ರೆ ಬೇಕಾರ ರಾಗ ಹೇಳುದು, ತಾಳ ಯಾವ್ದಂತ ಹೇಳುದು, ಡಗ್ಗಾದ ಪೆಟ್ಟು ಯಾವ್ದಂತ ಹೇಳಿ ತತ್ವದ ಭಜನೆ ಸ್ಟಾರ್ಟ್ ಮಾಡೋದು. ಅದಕ್ಕೂ ರೆಡಿ ಅದನಿ. ಸವಾಲ್ ಹಾಕಿ ಅನ್ನುವಂಥದ್ದನ್ನ ಹನ್ನೆರಡು ವರ್ಷದ ಹಿಂದೆ ಶರಣ ಮಾಡಿ ನಾನು. ಮತ್ತ ಅತ್ತಾಗ ಹೊಳ್ಳಿ ನೋಡುವ ಮಾತೇ ಇಲ್ಲ. ಮಾಸ್ತರ ಕೇಳ.
ನೇರ ದಿಟ್ಟ ನಿರಂತರ ಹೊಡ್ತಾನ ಹಂಗದ.
ಆ ಆ ಚಂದ್ರು ಗುರುಗಳ ವರ್ಷಕ್ಕೊಮ್ಮೆ ಸಂತೋಷ್ ಮಾಸ್ತರ್ ಅಂತ ಹೇಳಿ ವರ್ಷಕ್ಕೊಮ್ಮೆ ಬರವ, ಕಡಬು ಹೋಳಿಗೆ ತಿಂದು ಹೋಗವ ಅಂದ್ರಲ್ಲ ಗುರುಗಳ, ನಾ ಬಂದಿಂದ ಹನ್ನೆರಡು ವರ್ಷ ಆತೈತಿ. ಬಾಳ ದಿವಸ ಆತ ನಾವು ಕೂಡಿ ಎಷ್ಟು ಸ್ವರ್ಗಿಯು ಹಾಡಿ ಹಾಡಿ, ಹನ್ನೆರಡು ವರ್ಷ ಆತ ನಾವು ಹಾಡಿ, ಬಾರಿ ಕುಡಿಸ್ಯಾರ ಇಂದ ಹಳೆ ಜೋಡಿ, ಪಂಜಿ ತೂರ್ಬೇಕ ತೂರ್ಯಾಡಿ, ಭಜನಿ ಮಾಡೋಣ ಪರ್ಚರಿ ಅಂದ ಇಂದ ಚಂದ. ಬಾಳ ದಿವಸ ಆತ ನಾವು ಕೂಡಿ ಎಟ್ಟ ಸ್ವರ್ಗಿಯು ಹಾಡಿ ಹಾಡಿ ಹನ್ನೆರಡು ವರ್ಷ ಆತ ನಾವು ಹಾಡಿ ಚರಂಗ ಮುರಳಿ ದೋಣಿ ಪಂಜಿ ತೂರ್ಬೇಕ ಚೀರಾಡಿ ಭಜನೆ ಮಾಡೋಣ ಭರ್ಜರಿ.
ಆ ಲೈಟಿನ ಛಾಯೆ.
ಅಂದ ಇಂದ ಚಂದ, ಅಂದ ಇಂದ ಚಂದ. ಹೌದಾ? ತತ್ವ ಪದಗಳ ಹಾಡೋಣ, ತತ್ವ ತಿಳಿದು ನಾವು ನಡೆಯೋಣ, ನಮ್ಮ ಜೀವನ ಆಗುವುದು ಪಾವನ. ತತ್ವ ಪದಗಳ ಹಾಡೋಣ, ತತ್ವ ತಿಳಿದು ನಾವು ನಡೆಯೋಣ, ನಮ್ಮ ಜೀವನ ಆಗುವುದು ಪಾವನ. ಸಮಾಜಕ್ಕ ಒಳ್ಳೆ ಸಂದೇಶ ನೀಡೋಣ, ಧರ್ಮವನ್ನ ನಾವು ಜಾಗೃತಿ ಮಾಡೋಣ. ಸಮಾಜಕ್ಕ ಒಳ್ಳೆ ಸಂದೇಶ ನೀಡೋಣ, ಹಿಂದೂ ಧರ್ಮವನ್ನ ನಾವು ಜಾಗೃತಿ ಮಾಡೋಣ. ಶರಣರ ಹಾಡಿ ಹೊಗಳೋಣ, ಸಂತರ ವಚನ ಸಾರೋಣ. ಅಂದ ಇಂದ ಚಂದ,
ನಿದ್ದೆ ಬರು
ಅಂದ ಇಂದ ಚಂದ.
ಸಂಪಕತೆ ಹದಿನಾರರದ್ದು ಹೊಡೆದಂಗ ಆಕೈತೆ ಅದಲ್ಲ, ಹದಿನಾರರದ್ದು ಹೊಡೆದಂಗ.
ವೀರವನಿತೆಯರ ಸ್ಮರಿಸೋಣ, ಸೂರಧೀರರ ನೆನೆಯೋಣ, ಪುರ ಪುಣ್ಯ ಕಥೆಗಳ ತಿಳಿಸೋಣ. ವೀರವನಿತೆಯರ ಸ್ಮರಿಸೋಣ, ಸೂರಧೀರರ ನೆನೆಯೋಣ, ಪುಣ್ಯ ಕಥೆಗಳ ತಿಳಿಸೋಣ.
ದ- ಧರ್ಮ ಜಾಗೃತೆಯ ನಾವು ಮಾಡೋಣ. ಕೂಡಿದ ಸಭದಾಗ ಶರಣರ ನೆನೆಯೋಣ. ಶರಣರ ಹಾಡಿ ಕೊಂಡಾಡೋಣ, ಪುರಾಣ ಪುಣ್ಯಕಥೆ ತಿಳಿಸೋಣ ಅಂತ.